Hi, hello, ನಮಸ್ಕಾರ. This is Bharath Abhinav. Welcome back to my YouTube channel. Hindu Mahaganesha ವಿಸರ್ಜನಾ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಗಣೇಶನ ಪೂಜೆ ಈಗ ನೆಕ್ಸ್ಟ್ ಪೂಜೆ ಇದೆ. ನಾಯ್ಸ್ ಫುಲ್ ಇದ್ರದಕ್ಕೆ ನಾನು ಸೈಡಿಗೆ ಬಂದು ಲಾಗ್ ಮಾಡಕತ್ತೀನಿ. ಗಣೇಶನ ಪೂಜೆ ಆಗೋಣ. ಗಣೇಶಂದು ಈಗ ಕ್ರೇನ್ ಬಂದ್ಬಿಟ್ಟು ಗಣೇಶ್ ತಂದು ಟ್ರ್ಯಾಕ್ಟರ್ ಮೇಲೆ ಇಡ್ತಾರೆ. ಸೊ ಅದು ಆಗೋಣ ಮೆರವಣಿಗೆ. ಮೆರವಣಿಗೆಯಲ್ಲಿ ಸೀದಾ ಈಗ ನಾವು ಗಂಜ್ ಸರ್ಕಲ್ ಹತ್ರ ಲಡ್ಡು ಏನು ಲಡ್ಡು ಹರಾಜಿದೆ, ಆ ಶಾರ್ಟ್ಸ್ ನೋಡೋಕಂತ ಎಂಜಾಯ್ ಮಾಡ್ರಿ. ಕಂಪ್ಲೀಟ್ ವಿಡಿಯೋ ನಮ್ಮ ಹಿಂದೂ ಮಹಾಗಣೇಶದ್ದು ಇದ್ರಾಗ ಬರುತ್ತೆ. See you.
A big thanks and a big salute for a police. ಯಾಕಂದರೆ ಸುಮಾರು 1000 ಜನ ಗಣೇಶ್ ವಿಸರ್ಜನ್ ಸೆಕ್ಯೂರಿಟಿ ಪರ್ಪಸ್ಗೆ ಬಂದಿದ್ದಾರೆ.
ಗಣೇಶಂದು ಈಗ ಕ್ರೇನ್ ಬಂದ್ಬಿಟ್ಟು ಗಣೇಶ್ ತಂದು ಟ್ರ್ಯಾಕ್ಟರ್ ಮೇಲೆ ಇಡ್ತಾರೆ. ಸೊ ಅದು ಆಗೋಣ ಮೆರವಣಿಗೆ. ಅಲ್ಲ, ಇದು ಚುಚ್ಚಮೇನ ಸರ್, ಇದಕ್ಕಲ್ವಾ?
ಅಲ್ಲ ಅಲ್ಲ, ಗಣೇಶ ಅವ ಮೆಲ್ಲ. Up down, up down.
ಈ ಅಪ್ ಡೌನ್ ಅಪ್ ಡೌನ್ ಮಾಡೋರಲ್ಲಿ ಈ ಡ್ರೋನ್ ಶಾಟ್ ಎಂಜಾಯ್ ಮಾಡಿ. ಗಣೇಶನ ಸೇಫಾಗಿ ಟ್ರ್ಯಾಕ್ಟರ್ ಮೇಲೆ ಕುಂತಾಯ್ತು. ಈಗ ಸೀದಾ ನಾವು ಗನ್ ಸರ್ಕಲ್ ಹತ್ರ ಹೋಗಿ ಲಡ್ಡು ಹರಾಜ್ ಕಾರ್ಯಕ್ರಮ ಇರ್ತದ, ಅದನ್ನ ಎಂಜಾಯ್ ಮಾಡೋಣ.
ಲಡ್ಡು ಹರಾಜ್ ಕಾರ್ಯಕ್ರಮ.
ಇಡ್ಲಿ ಶಿವು 60,000. ಕೆ ಭೀಮಣ್ಣ, ಕಲ್ಮಾಲ್ ಕ್ಷೇತ್ರ, ex MLA 72,000. ಎಲ್ಲರೂ ಚಪ್ಪಾಳೆ ತಟ್ಟಿ.
ಲಡ್ಡು ಹರಾಜ್ ಕಾರ್ಯಕ್ರಮ ನಮ್ಮ ಗನ್ ಸರ್ಕಲ್ ಅಲ್ಲಿ ಆಯ್ತು. ಈಗ ವಿನ್ ಆಗಿದ್ದವ್ರಿಗೆ ಏನು ಸನ್ಮಾನ ಇರುತ್ತಾ, ಲಡ್ಡು ಅವ್ರ ಕಡೆಯಿಂದ ಹಂಚಿಕೆ ಶುರು ಆಗುತ್ತೆ.
R C C.
ಹರಾಜ್ಗೆ ಹಾಕಿರೋ ಲಡ್ಡುನ ತಗೊಂಡೋಗ್ತಿರೋ ಭಕ್ತಾದಿಗಳು.
ಸೀತಾ.
ಇಷ್ಟು ಫುಲ್ ಕ್ರೌಡ್ ಇದ್ರೂ ಪೊಲೀಸರು ಆ ರೋಪ್ವೇನ ಒಂದು ಬಾರ್ಡರ್ ಥರ ಯೂಸ್ ಮಾಡಿಕೊಂಡು, ಸುತ್ತ ಸೆಕ್ಯೂರಿಟಿ ಥರ ಈ ರೋಪ್ನ ಯೂಸ್ ಮಾಡಿಕೊಂಡು ತುಂಬ ನೀಟಾಗಿ ಡಿಸಿಪ್ಲಿನ್ ಆಗಿ ಮೆರವಣಿಗೆನ ನಡೆಸ್ಕೊಂಡು ಹೊಂಟಿದ್ದಾರೆ. ವೆರಿ ಗ್ರೇಟ್ಫುಲ್ ಐಡಿಯಾ ಅನ್ಬೋದು. ಈಗ ನಾವು ಗನ್ ಸರ್ಕಲಿಂದ ಮೋವೇಶ್ವರ್ ಸರ್ಕಲ್ಗೆ ಹೊಂಟೀವಿ. ಈ ಹೋಗೋ ದಾರಿಯಲ್ಲಿ ಬ್ಯೂಟಿಫುಲ್ ಆದ ಡ್ರೋನ್ ಶಾಟ್ಸ್ನ ಇದ್ದಾವೆ, ನೀವೆಲ್ಲ ಎಂಜಾಯ್ ಮಾಡಿ.
ಎಲ್ಲರ ಸಹಕಾರ ಬಹಳ ಮುಖ್ಯ. ವಿಶೇಷವಾಗಿ ನಾನು ಉಲ್ಲೇಖ ಮಾಡ್ತೀನಿ, ಈ ಕಾರ್ಯಕ್ರಮಕ್ಕೆ ಮಾಧ್ಯಮದ ಸಹಯೋಗ ಇರ್ಬೋದು, ಈ ಕಾರ್ಯಕ್ರಮಕ್ಕೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳೆಲ್ಲರೂ ಕೂಡ ಒಳ್ಳೆ ರೀತಿಯ ಸಪೋರ್ಟ್ ಮಾಡಿದಿರ್ಬೋದು. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಿಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಶ್ರೀರಾಮ್.
ಹಿಂದೂ ಮಹಾಗಣೇಶ ರಾಯಚೂರಿನಲ್ಲಿ ಅದ್ಧೂರಿಯಾಗಿ ಕಾಣಕತ್ತದ. ಅರೌಂಡ್ ಒಂದು 30ರಿಂದ 40 ಸಾವಿರ ಜನ ಸೇರಿರ್ಬೋದು ಅಂತ ಅನ್ನಿಸ್ತದ. ಈ ಕ್ರೌಡ್ ನೋಡಿದ್ರೆ ಅದಕ್ಕಿಂತ ಭಾಳ ಅನಿಸುತ್ತೆ, ತುಂಬ ಖುಷಿ ಅನಿಸುತ್ತೆ ಇಷ್ಟು ದೊಡ್ಡ ಇವೆಂಟ್ ಸಕ್ಸಸ್ಫುಲ್ ಆಗಿದೆ.
Parishad Bajrang Dal Raichur.
Crazy public reaction ಮಾತ್ರ ಸೂಪರ್ ಆಗಿ ಕ್ರೌಡ್ ಬಂದಿದೆ. ಏನೇ ಹೇಳಿ, next level crazy public reaction full ಕ್ರೇಜಿಯಾಗಿ ಬಂದಿದೆ. ಇಲ್ಲೆಲ್ಲ ಫೋಟೋ ಶೂಟ್ ಅಂದ್ರೆ ಫೋಟೋ ಶೂಟ್, ಒಬ್ಬರ ಮೇಲೆ ಒಬ್ರು ಜಗಳ ಆಡ್ಕೊಂತಾನೆ ಫೋಟೋ ಶೂಟ್ ಮಾಡಕತ್ತಾರ. Crazy public reaction. ಎಲ್ಲ ಸಿಟ್ಟಾಕಿಸ್ ಹತ್ರ ಇದೀವಿ ಈಗ. ಸ್ಪೀಕರ್ಸ್ ಎಲ್ಲ ಮುಂದೆ ಹೋಗಿದೆ, ಆದ್ರೆ ಪಬ್ಲಿಕ್ ರಿಯಾಕ್ಷನ್ಸ್ ಮಾತ್ರ ಸೂಪರ್ ಆಗಿ ಬಂದಿದೆ. ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಪಬ್ಲಿಕ್ ಇಂದ.
ಜಸ್ಟ್ ನಾವು Hindu Mahaganapati visarjan ಆಯಿತು. ಈಗ ಟೈಮ್ 1 o'clock correct ವಿಸರ್ಜನಾ ಮುಗೀತು ಅನ್ಸುತ್ತೆ. 12:59 ಆಯ್ತು. ಹಿಂದೂ ಮಹಾಗಣೇಶ ವಿಸರ್ಜನಾ ಕಾರ್ಯಕ್ರಮ ಇಂದು ಮುಕ್ತಾಯಗೊಳ್ಳುತ್ತದೆ.
ಮತ್ತೆ ಮುಂದಿನ ವರ್ಷ ಭೇಟಿ ಆಗೋಣ.
ಮುಂದಿನ ವರ್ಷ ಅಲ್ಲಪ್ಪ, ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ.